ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಿ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೆಸೆ ನೋಡಾಮಿ. ನೋಡ್ರಿ, ಈಗ ನಾ ಹಾಲು ಗರಂ ಮಾಡಿ ಕಿಟ್ಟಿನಿ ನೋಡ್ರಿ. ಈಗ ಚಿಕ್ಕಮ್ಮಿಗೂ ಚಾಕೋಸ್ ತಿಂತಾರಲ್ಲ, ಸೊ ಮತ್ತು ಚಾನು ಮಾಡಬೇಕು. ಮತ್ತು ಈಗ ಪರೋಟ ಮಾಡೋ ಸಲುವಾಗಿ ನೋಡ್ರಿ, ಇದು ನಾದ್ಕೊಂಡ್ಬಿಟ್ಟಿದ್ದಲ್ಲ ಹಿಟ್ಟು, ರಾಜಗಿರಿ ಪರೋಟ ಮಾಡ್ಲಕತ್ತೀನಿ ನೋಡ್ರಿ. ನಾ ಹೊರಗಿನ ವಾತಾವರಣ ನೋಡ್ರಿ ಎಷ್ಟು ಅಂದ್ರೆ ಎಷ್ಟು ಚಂದದ ನೋಡ್ರಿ. ಬರ್ರಿತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೋತ ಬರ್ರಿತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಈಗ ನೋಡ್ರಿ, ನಾ ಚಾನು ಮಾಡಕ್ಕೆ ಇಟ್ಬಿಟ್ಟು ನೋಡ್ರಿ. ಹಾಲು ಗರಂ ಆಗ್ಯದ, ಕಡೆ ಸೈಡಿಗೆ ಇಟ್ಬಿಟ್ಟ. ಈಗ ಬಡ ಬಡ ಇದಿಷ್ಟು ಈಗ ಚಾ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಸಂತೋಷಾಗ ನನಗೆ ಪಾಪು ಸಲುವಾಗ ಅವ್ರಿಬ್ಬರು ಚಾಕೋಸ್ ತಿಂತಾರಂತ. ಹಾಗೆ ಬಡ ಬಡ ಈಗ ಪೇಡಾನು ಮಾಡ್ಕೋತೀನಿ. ಈಗ ಪರೋಟ ಲಟಾಸ್ತೀನಿ ಈಗ.
ಫ್ರೆಂಡ್ಸ್, ಮಮ್ಮಿ ನಮ್ಮ ಸಲುವಾಗಿ ಇವನಿಗೆ ಇಟ್ಟಿದ್ರಾಗ ಸ್ವಲ್ಪ ಇಟ್ಟ ಮತ್ತಲ್ಲಿ ಚಾ ನೋಡ್ರಿ.
ಹ್ಞೂ ಈಗ ಅಣ್ಣಗೀಗ ಬಡ ಬಡ ಈಗ ಇದು ಹಾಕೊಟ್ಟು ಬಿಡ್ತೀನಿ ರೀ. ಅವ ಏನಂದ್ರೆ ಬಿ ನಾಳೆ ಚಾಕೋಸೆ ಅಂತ ಕರಿತೀನಿ ನೋಡ್ರಿ. ಸೊ ಈಗ ಇದಿಷ್ಟ ಮತ್ತು ತಿನ್ನಲ್ಲಕ್ಕ, ಇದಿಷ್ಟ ಕುಡ್ದು ಹೋಗ ಸಾಕಿಷ್ಟು ಹಾಲ.
ಹ್ಞೂ.
ಹಾಂ, ಏನು ಸ್ವಲ್ಪ ಹಾಕು ಸಾಕು.
ಹ್ಞೂ. ಹ್ಞೂ.
ಸಾಬಂದೀಗ ನಾಷ್ಟ ಅಲ್ರಿ ಅಂತ ತನ. ಈಗ ನಾನು ಏನು ಮಾಡ್ಕೋತೀನಿ ಅಂದ್ರೆ, ಈಗ ಬಡ ಬಡ ಈಗ ಕೆಲ್ ಪರೋಟ ಲಟಾಸ್ಕೋತೀನಿ. ಅವ್ನ ಸ್ಕೂಲಿಗೂ ಟೈಮ್ ಆಲತ್ತದ. ಸೊ ಇವತ್ತು ಚಿಕ್ಕೋಣನ ನಾಷ್ಟ ರೆಡಿ. ಬರ್ರಿ, ಮತ್ತಿನ್ನ ಮುಂದಿನ ಬ್ಲಾಗ್ನಾಗ ಏನೇನು ಆಗ್ತದೆ ಏನು ಅಂತ ನೋಡಮ್. ಈಗ ಬಡ ಬಡ ಈಗ ನಾನು ಪರೋಟ ಲಟಾಸ್ಕೋತೀನಿ. ಇದ್ರ ಜೊತೆ ತಿನ್ನು ಮಮ್ಮ ಹಿಡೀತು.
ಹ್ಞೂ.
ತೋ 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 ತೋ. ಈಗ ನಾಷ್ಟನೂ ರೆಡಿ ಐತೆ ನೋಡ್ರಿ. ಸಂತೋಷ ಸಲುವಾಗಿ ಚಾ, ಚಿಕ್ಕು ಸಲುವಾಗಿ ಚಾಕೋಸ, ಮತ್ತಂದ್ರೆ ಈಗ ಗರ್ಮ ಗರಂ ಪರೋಟನೂ ಮಾಡ್ಕೊಂಡಿನಿ. ಈಗ ನಮ್ಮ ಸಾಬ್ನು ಇಲ್ಲಿ ನೋಡ್ರಿ ರೆಡಿ ಆಗ್ಲಕತ್ತಾನ. ಈಗ ಬಡ ಬಡ ಅವ್ರಿಗೆ ತಿನ್ನಿಸ್ಕೆಸಿನ ಕಳಿಸ್ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ಸಂತೋಷ ಸ್ನಾನನೂ ಮುಗಿಸ್ಕೊಂಬಂದಾರ. ಈಗ ಅವರು ಪೂಜೆ ಮಾಡಕತ್ತಾರ ನೋಡ್ರಿ. ಈಗ ಚಿಕ್ಕು ರೆಡಿ ಆಗ್ಯಾನ, ಫುಲ್ ಎಕ್ದಮ್ ಟಣ ಟಣ್ ಸ್ಕೂಲಿಗೆ ಹೋಲಕ್ಕ. ಬಾಯ್ ಮಮ್ಮ.
ಬಾಯ್.
ಬಿಡು. ಈಗ ಮತ್ತೆ ಹೋಗೋ ಟೈಮ್ನಾನು ಜಗಳನೇ ನೋಡ್ರಿ ಅವ್ರದಾಗ. ಈಗ ಒಂದ್ ಸೈಡಾಗ ಹೋಗು, ವ್ಯಾನ್ದ ಅಣ್ಣ ಬರ್ತಾನ ನೋಡಿ ಈಗ. ಏನು ಓಕೆ, ಬಾಯ್ ಮಮ್ಮ. ನನಗೆ ಪಾಪುಣಗ್ನು ಚಾ ಸೋಸ್ಕೊಂಡಿನಿ, ಮತ್ತೊಮ್ಮೆ ಹಾಲು ಗರಂ ಮಾಡ್ಕೊಳತ್ತೀನಿ ಮಿಕ್ಕೋಣಗೋಸ್ಕರ ಚಾಕೋಸ್ ಹಾಕೊಡೋ ಸಲುವಾಗ. ಒಂದು ಪ್ಯಾಕೆಟ್ ಖಲಾಸ್ ಐತ್ರಿ ಒಂದು ವಾರದಾಗ, ಇನ್ನೊಂದು ಪ್ಯಾಕೆಟ್ ತೆಗ್ದೀನಿ ನೋಡ್ರಿ. ಇಂಥ ಒಂದು ದೊಡ್ಡದ ಪ್ಯಾಕೆಟ್ ಖಲಾಸ್ ಮಾಡಿದ್ರು ಅವ್ರಿಬ್ರು. ಒಣದ್ನು ತಿಂತಾರ, ಹಾಲು ಜೊತೆನೂ ತಿಂತಾರೆ ನೋಡ್ರಿ ಅವ್ರಿಬ್ರು. ಸೊ ಈಗ ಹಾಕ್ಕೊಡ್ತೀನಿ ನೋಡ್ರಿ. ಮಿಕ್ಕೋಣ ಸಲುವಾಗಿ ಚಾಕೋಸ್ ಈಗ ತೊಳೆದು ಇದ್ರಾಗೆ ವಾಪಸ್ ಹಾಕೊಂಡಿನಿ. ನಾನು ಮತ್ತಂದ್ರೆ ಪಾಪ ಇಬ್ರು ಕಲ್ತ್ಕೇಸಿನಿ ಚಾ ಕುಡಿತೀನಿ. ಅವ್ನಿಗೆ ಬಿಸ್ಕಿಟ್ ತೆಗೆದು ಕೊಡ್ತೀನಿ ರೀ. ನೋಡ್ರಿ, ಈಗ ನಮ್ಮ ಇಕ್ಕಣ ಎಲ್ಲ ಹೋಮ್ವರ್ಕ್ ಮಾಡತ್ತಾನ, ಎಲ್ಲ ನೋಟ್ಬುಕ್ ಅದು ಎಲ್ಲ ತೆಗೆದಿಟ್ಕೊಳತ್ತಾನ. ಈಗ ಅವನಿಗೂ ಸ್ಕೂಲಿಗೆ ಟೈಮ್ ಆಗ್ತದ. ಈಗ ಸಾವನು ಸ್ಕೂಲಿಗೆ ಹೋಗ್ತಾನ. ನಾ ಏನ್ ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ನಾ ಬಡ ಬಡ ಈಗ ಕಸ ಗುಡ್ಸ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ಮತ್ತೆ ಆಮೇಲೆ ಹೋದಾಗ ಗುಡ್ಸಕ್ ಆಗಲ್ಲ, ಅದಕ್ಕೆ ಈಗ ಬಡ ಬಡ ಕಸ ಗುಡ್ಸ್ಕೊಂಡ್ಬಿಡ್ತೀನಿ. ಒಂದಿಷ್ಟು ಬಾಂಡೆ ಅವ, ಅವು ತೊಳಿಬೇಕು. ಯಾಕಂದ್ರೆ ನೀನು ನೀರು ಇದ್ದಿದ್ದಿಲ್ಲಲ್ಲ, ಕೂಲರ್ದಾಗ ನೀರು ತುಂಬೋ, ಅಲ್ಲಿ ನೀರು ತುಂಬೋ, ಇಲ್ಲಿ ನೀರು ತುಂಬೋ, ಓಡಾಡೋದು ಓಡಾಡೋದೇ ಐತಲ್ಲ, ಬಾಟಲ್ ತುಂಬೋ ಆಯ್ತು. ಇಷ್ಟು ಬಡ ಬಡ ಕಸ ಗುಡ್ಸಿ ಅವಿಸ್ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ.
ನೋಡ್ರಿ ಈಗ ಮಿಕ್ಕೋಣ ಕೆಲಸ ಮಾಡಕತ್ತಾರ. ನಾನು ಎಲ್ಲ ಕೆಲಸ ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿನಿ, ಹಾಸಿಗೆನೂ ಎಲ್ಲ ತೆಗ್ದೀನಿ, ಮನೆ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡಿನಿ. ಸಂತೋಷರಂತೂ ಬೆಳಗ್ಗೆನೆ ದೇವ್ರ ಪೂಜೆ ಅದು ಎಲ್ಲ ಮಾಡಿಬಿಟ್ಟಿದ್ರು. ಸೊ ಈಗ ಎಲ್ಲ ಕೆಲಸ ಆಲ್ಮೋಸ್ಟ್ ಈಗ ಮುಗ್ದ ನೋಡ್ರಿ. ಈಗ ಬಡ ಬಡ ಈಗ ಇಷ್ಟು ಈಗ ಭಾಂಡೆ ಗಿಂಡ ತಿಕ್ದಲ್ರಿ, ಮತ್ತೆಲ್ಲ ಕೆಲಸ ನಂದೀಗ ಮುಗಿದು ಹೋಗ್ತದ ನೋಡ್ರಿ. ಈ ಕಡೆನೂ ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ಈ ಕಡೆ ಎಲ್ಲ ಚಂದ ಇಟ್ಕೊಂಡ್ಬಿಟ್ಟು ಟ್ಯಾವೆಲ್ ಇದ್ರ ಮ್ಯಾಗೆ ಒಣಗಿಸ್ಬಿಟ್ಟಿನಿ. ಮತ್ತಂದ್ರೆ ಈ ಕಡೆ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡೆಲ್ಲ ನಿನ್ನೆ ಎಲ್ಲ ಬಟ್ಟೆ ಎಲ್ಲ ಮಡಚಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಇವಿಷ್ಟೀಗ ಭಾಂಡೆ ಅವರಿ, ಇವಿಷ್ಟೀಗ ಬಡ ಬಡ ಇವಿಷ್ಟು ಭಾಂಡ ತೊಳ್ಕೊಂಡ್ಬಿಡ್ತೀನಿ. ಆಮ್ಯಾಗ ನನಗೆ ಪಾಪುಗೋಸ್ಕರ ಆಮೇಲೆ ಬಿಸಿ ಪರೋಟ ಮಾಡ್ಕೊಂಡ್ಬಿಡ್ತೀನಿ. ಅಣ್ಣಗೂ ಇನ್ನ ಈಗ ಮಾಡೀನಿ, ಅವನಿಗೂ ಕಟ್ಬಿಟ್ಟಿನಿ ಟಿಫಿನ. ಸೊ ಈಗ ಒಂದು ಸ್ಕೂಲ್ ಟೈಮ್ ಆಲತ್ತದ, ಈಗ ಅವನಿಗೂ ಕೊಟ್ಟು ಕಳಿಸ್ತೀನಿ. ಈಗ ಫಸ್ಟ್ ಭಾಂಡೆ ತಿಕ್ಕೋತೀನಿ, ಆಮ್ಯಾಗ ಟೈಮ್ ಎಷ್ಟಾಗಿದೆ ಇನ್ನು ಮನಾಳು ಇನ್ನು ಇಪ್ಪತ್ತು ನಿಮಿಷದ ಅನ್ಕತನ ನಾ ಭಾಂಡ ತೊಳ್ಕೊತೀನಿ. ಇಲ್ಲಿ ನೋಡ್ರಿ ನಾ ಮಾಡಿದವ್ರು ಇಬ್ರು. ಈಗ ನೋಡ್ರಿ ನಾ ಈಗ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ ಮಧ್ಯಾಹ್ನ, ಅದಕ್ಕೋಸ್ಕರ ಇದು ಕಟ್ ಮಾಡಿ ಇಟ್ಕೋಬೇಕಲ್ಲಕತ್ತೀನಿ. ಭಾಂಡೆ ಆಮ್ಯಾಗ ತಿಕ್ಕೋತೀನಿ, ಪಲ್ಯ ಇವು ಕಟ್ ಮಾಡಿಕೊಂಡು ಮತ್ತು ಆಮ್ಯಾಗ ಭಾಂಡೆ ತೊಳ್ಕೊತೀನಿ. ಆಮ್ಯಾಗ ಬಟ್ಟೆ ಗಿಟ್ಟಿ ಒಗೆದು ಸ್ನಾನ ಅದು ಮುಗಿಸ್ಕೊತೀನಿ ನೋಡ್ರಿ. ನಾ ನಮ್ಮ ಮಿಕ್ಕೋಣನು ಹೊಂಟ ನೋಡ್ರಿ ಸ್ಕೂಲಿಗೆ. ಬಾಯ್ ಮಮ್ಮ. ಹಾಂ, ಚಂದ ಹೋಮ್ವರ್ಕ್ ಮಾಡು, ಚಾವ್ ಚಾವ್ ಮಾಡ್ಬೇಡ ಏನು ಹೇಳತ್ತೀನಿ. ಅವ್ರ ಮಾಮ ಕರ್ಕೊಂಡು ಹೊಂಟ ನೋಡ್ರಿ, ಮಸ್ಕ ಹೊಡ್ಕೋತ ನಡಿ ಮಾಮ, ಬಿಡು ಮಾಮ, ನಡಿ ಮಾಮ ಮಾಡ್ಕೋತ ಫುಲ್ ಚಾಕ್ಲೇಟ್ ಬಿಸ್ಕಿಟ್ ತೊಗೋಬೇಕ ನಾವು, ಫುಲ್ ಮಸ್ಕ ಹೊಡಿತಾನ ಅವನಿಗೆ. ಹೋಗ್ಬೇಡೋ ನೀ ಕರ್ಕೊಂಡು ಹೋಗ್ಬೇಡೋ ಅಂದ್ರೆ ಭೀ ಹೊಲತ್ತಾನ ಅವನು, ಹಾರ್ಲತ್ತ ನೋಡ್ರಿ. ಹೋದ್ರ ನೋಡ್ರಿ. ಈಗ ನೋಡ್ರಿ ನಾನು ಪಾಪಣ್ಣಗೋಸ್ಕರ ಒಂದು ಆಮ್ಲೆಟ್ ಮತ್ತಂದ್ರೆ ಎರಡು ಪರೋಟ ಹಾಕೊಡ್ಲಕತ್ತೀನಿ. ಅವನಿಗೆ ಇಂಥದ್ದು ಆಮ್ಲೆಟ್ ಅಂದ್ರೆ ಅವನಿಗೆ ಭಾಳ ಇಷ್ಟ ಅಂತ. ನನಗೆ ಎತ್ತಕ್ಕೆ ಬರಲ್ಲ ಆಗ್ಯದ ನೋಡ್ರಿ ಇದು ಒಂದು ಕೈ ನಿಂತ. One two three start. ಹಾಂ, ಬಂತು ಫೈನಲಿ. ಅವನಿಗೆ ಬಡ ಬಡ ಮಾಡಿಕೊಡ್ತೀನಿ ನೋಡ್ರಿ. ಈಗ ಇಲ್ಲಿ ಬಿಸಿ ಬಿಸಿಗ ಪರೋಟ ನಡ್ದ ನೋಡ್ರಿ. ಅಣ್ಣಗ ನನಗೋಸ್ಕರ ಮಾಡ್ತೀನಿ. ಈಗ ಅವನಿಗೆ ಹೋಗಿ ಕೆಸೆ ಕೊಟ್ಟು ಬರ್ತೀನಿ. ಉಪ್ಪಿನಕಾಯಿ ಆಮ್ಲೆಟ್ ಮತ್ತಂದ್ರೆ ಪರೋಟ ಇಟ್ಕೊಂಡು ನೋಡ್ರಿ. ಹೇಳ ತಗೋರೋ, ನಮ್ಮಣ್ಣ ನಾಷ್ಟ ಮಾಡ್ತಾನೆ ನೋಡ್ರಿ. ನಾನೀಗ ಎಲ್ಲ ಬೆಂಡೆಕಾಯಿನೂ ಕಟ್ ಮಾಡ್ಕೊಂಡ್ಬಿಟ್ಟಿನಿ ವಿತ್ ನನಗೋಸ್ಕರ ಇನ್ನೂ ಎರಡು ಪರೋಟ ಮಾಡ್ಕೊಂಡು ಅಣ್ಣಗೆ ಒಂದು ಮೂರು ಪರೋಟ ಮಾಡೀನಿ. ಇಬ್ರು ಕಲ್ ಸ್ವಲ್ಪ ನಾಷ್ಟ ಮಾಡ್ತೀವಿ, ಯಾಕಂದ್ರೆ ನಂಗೆ ಗೋಲಿನೂ ನುಂಗದ. ಆಮ್ಯಾಗ ನಾವು ಬಡ ಬಡ ಬಿಸಿ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ಎಷ್ಟು ಅಂದ್ರೆ ಎಷ್ಟು ಭಾಂಡೆ ಇದು, ಇಷ್ಟು ಭಾಂಡೆ ಈಗ ಬಡ ಬಡ ಇಷ್ಟು ತೊಳ್ಕೊಂಡು ಈಗ ಚಂದನತ್ತ ಶಿಸ್ತನತ್ತೆ ಮ್ಯಾಗ ಏರ್ಸ್ಬಿಟ್ಟಿನಿ. ಮತ್ತಂದ್ರೆ ಕಟ್ಟಿನೂ ಸಾಫ್ ಮಾಡ್ಕೊಂಡು ಫುಲ್ ಎಣ್ಣೆ ಎಣ್ಣೆ ಆಗಿತ್ತಲ್ರಿ, ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಎರಡು ಮೂರು ಅರ್ಬಿಲಿ ಚಂದ ಒರೆಸ್ಕೊಂಡು ನಿರ್ಮಾಲಿ ಎಲ್ಲ ಸಾಫ್ ಮಾಡ್ಕೊಂಡು ಬಿಟ್ಟಿನಿ. ಮತ್ತು ಈಗ ಅಣ್ದವ್ರು ಬಂದಾಗ ಎಲ್ಲ ಅಡುಗೆಗಳು ಮಾಡ್ಬೇಕು, ಈಗೇನು ಮಾಡೋದೇನು ಜರೂರತ್ತಿಲ್ಲ. ಮತ್ತಂದ್ರೆ ಈಗೇನಿಲ್ಲ ನೋಡಿ, ಒಂದು ಸ್ವಲ್ಪ ವಿಡಿಯೋಸು ಅಪ್ಲೋಡ್ ಮಾಡೋ ಇಷ್ಟು ಮಾಡಿ ಕೆಸಿನ. ನೀವು ಯಾರ್ಯಾರು ನಂದು ಇನ್ಸ್ಟಾಗ್ರಾಮ್ I D ನೋಡಿಲ್ಲ, ಹೋಗಿ ಕೆಸ ಎಲ್ಲರೂ ಅದಕ್ಕೂ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮ್ I D ಹೆಸರು ಅದ ನೋಡ್ರಿ ಅಂಬಿಕಾ ಶ್ರೀ ತಳವಾರ್ ಅಂತದ ನೋಡ್ರಿ. ನನ್ನ ಫೇಸ್ಬುಕ್ I D ಹೆಸರು ಅದ ರೀ Ambika Santosh kutumba ಅಂತದ ರೀ. ಮೋಜ್ I ಡಿನೂ Ambika Santosh kutumba ಅಂತದ. ಯೂಟ್ಯೂಬ್ದಂತೂ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ Ambika Santosh kutumba ಅದ. ಶಾರ್ಟ್ ವಿಡಿಯೋನು ನಾ ಯೂಟ್ಯೂಬ್ದಾಗ ಹಾಕ್ಲಕತ್ತೀನಿ ರೀ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ ಇದೇ ರೀತಿ Ambika Santosh ಕುಟುಂಬಕ್ಕಿರಲಿ ಅಂತ ಹೇಳ್ಕೊತ ಬರ್ರಿ, ಮತ್ತು ಮುಂದಿನ ಕೆಲಸಕ್ಕೂ ಕಂಟಿನ್ಯೂ ಮಾಡ್ತೀನಿ. ನಾನು ನೋಡ್ರಿ ಬೆಳಗ್ಗೆ ನಾಷ್ಟ ಅದು ಎಲ್ಲ ಆದ್ಬಾಕ ಫೋನ್ ನೋಡ್ಕೋತ ಕುಂತಿದ್ದು ನೋಡ್ರಿ.
ಇಷ್ಟು ಕಣ್ಣು ಉರ್ಲಿಕತ್ತೈತಿ, ಇಷ್ಟು ಕಣ್ಣು ಉರ್ಲಿಕತ್ತಿತ್ತು, ಏನು ಭಯಂಕರ ಕಣ್ಣು ಬ್ಯಾನಿ ಆಗ್ಲಕತ್ತದ ನೋಡ್ರಿ. ನನಗೆ ಏನು ಆಗ್ಲತ್ತದ ಏನೋ ಗೊತ್ತಾಗಲ್ಲ ಆಗ್ಯದ. ಮತ್ತು ನನ್ನ ಮೊಳಕಾಲು ಬ್ಯಾನಿ ಆಗ್ಲಕತ್ತದ, ಟೊಂಕ ಬ್ಯಾನಿ ಆಗ್ಲತ್ತದ, ಕೈ ಬ್ಯಾನಿ ಆಗ್ಲಕತ್ತದ. ಇವರು ನಾರ್ಮಲ್ ಓಕೆ ಓಕೆ ಇತ್ತು. ಬಟ್ ಈಗ ರೀ ಪೂರಾ ಹಿಂಗೆ ತಲೆ ಒಮ್ಮಿದೊಮ್ಮೆ ಸಿಡ್ದು ಈಗ ಪೂರಾ ಮಾರಿ ಅನ್ನೋದು ಹೆಂಗೆ ಉಬ್ಬ್ಯದ ಗೊತ್ತದ ರೀ. ಹಿಂಗೆ ಸಟ್ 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 ಹುಡ್ಲಿತ್ತ ಎರಡು ಕಣ್ಣು ಕಿತ್ತಿ ತೆಗೆದು ಬಿಡ್ಬೇಕೇನೋ ಹಂಗೆ ಆಗ್ಲಕತ್ತದ ನೋಡ್ರಿ. ನನಗೆ ಒಂದೊಂದು ಸಲ ಹೆಂಗಿರುತ್ತೆ ಮನಸ್ಲತ್ತದ ಗೊತ್ತದ ರೀ, ಬದಕ್ಬಾರ್ದು ಸುಮ್ಮ ಸತ್ತು ಹೋಗ್ಬೇಕು, ಹಿಂಗೆ ಇಷ್ಟು ತ್ರಾಸ ಆಗ್ಲಕತ್ತದ ನೋಡ್ರಿ. ನಂಗೆ ಬಾಡಿಗೆ ಭಾಳ ತ್ರಾಸ ಕೊಡ್ಲಕತ್ತದ. ಅಂಥದ್ದು ಏನು ಪಾಪ ಮಾಡಿ ನನಗೆ ಏನೂ ಗೊತ್ತಾಗಲ್ಲ ಈಗ ನೋಡಿ. ನಂಗೆ ಕೇಳ್ರಿ ಪಾರ್ಗಳು ಪಾಪ ಸಾಲಿನಿಂದ ಬಂದು ನನ್ನ ಪರಿಸ್ಥಿತಿ ಮಮ್ಮ ನೀ ಏನು ಮಾಡ್ಬೇಡಮ್ಮ, ಸುಮ್ಮ ಗಪ್ಪು ಮಕ್ಕೊನಿ ಅಂತ ಕೇಸಿನ. ನಾನು ಬಟ್ಟೆ ಅಲ್ಲಿದಲ್ಲೇ ಕೂತಾವ, ನಂದು ಎಲ್ಲ ಕೆ ಅಡುಗೆ ಅಲ್ಲಿದಲ್ಲೇ ಕೂತದ, ನನ್ನ ಎಲ್ಲ ಕೆಲಸ ಅಲ್ಲಿದಲ್ಲೇ ಕುಂತದ ನೋಡಿ. ಏಳಂಗೂ ಆಗಲ್ಲಾಗ್ಯದ, ಹಿಂಗೆ ಸುಸ್ತ ಹಿಂಗೆ ವೀಕ್ನೆಸ್ ಆಗೋದು ಏಳಂಗೆ ಆಗಲ್ಲಾಗ್ಯದ ರೀ ಒಟ್ಟು. ಸಂತೋಷ್ ಅವ್ರು ಆಫೀಸ್ಲೆ ಹೊಂಟಿನ ಅಂಬಿಕಾ ಫಸ್ಟ್ ದವಾಖಾನಿಗೆ ಹೋಗಮ್ಮಂತಲ್ಲತ್ತಾರ. ಏನು ಅಲ್ಲಕತ್ತದ ಏನೋ ನೋಡ್ರಿ, ನಂಗೆ ಹೆಂಗೆ ಅಲ್ಲತ್ತದ ಗೊತ್ತ, ಸುಮ್ಮ ಇರ್ಬಾರ್ದು, ಸುಮ್ಮ ಸತ್ತು ಹೋಗ್ಬಿಡ್ಬೇಕು ಅಷ್ಟು ನನಗೆ ಒಳಗೆ ಹಿಂಗಂತ ಮನಸ್ಸು ಒಳಗೆ ನಿಂತು ಹಿಂಗೆ ಸತ್ತು ಹೋಗ್ಯಾನಂತ ನೋಡಿ ಹಂಗೆ ಅಲ್ಲಕತ್ತದ ನೋಡ್ರಿ ನನಗೆ. ಮನುಷ್ಯಾಗ ಊಟ ತಿಂಡಿ ಏನೂ ಇರಲಿಲ್ಲ ಅಂದ್ರೆ ಮನುಷ್ಯನ ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ ಹೆಲ್ತ್ ಚಂದ ಇರ್ಬೇಕು, ಹೌದಿಲ್ಲ? ಮನುಷ್ಯನ ಹೆಲ್ತ್ ಚಂದ ಇದ್ರೆ ಎಲ್ಲ ಚಂದ ಇದ್ದಂಗೆ. ಇನ್ನು ದೇವ್ರು ಒಳ್ಳೆ ನನ್ನ ಗಂಡ ಮಕ್ಕಳು ಚಂದ ಸಿಕ್ಕ್ಯಾರಂತ ನನ್ನ ಹಣಿಬಾರ ಚಂದ ಅದ. ಅವ್ರು ನಂಗೆ ಅರ್ಥ ಮಾಡ್ಕೋತಾರೆ, ಅಡ್ಜಸ್ಟ್ ಮಾಡ್ಕೋತಾರೆ. ಒಂದೇ ಮತ್ತಿ ಮಮ್ಮ ನನ್ನ ಕೈಲಿ ಹೇಳೋದಾಗಲ್ಲಾಗ್ಯದ ಅಂದ್ರೆ ಪಾಪ ಒಂದೇ ಮತ್ತಿ ಗಪ್ಪೆ ಕುಂತ ನೋಡ್ರಿ ಅವು. ಅಟ್ಟು ಸಟ್ ಸಟ್ ಹೊಡ್ಲಿಕತ್ತದ ನೋಡಿ ಪೂರಾ ಒಂದು ಫೋನು. ಪಾಪುನ ಹೇಳತ್ತ ನಡಿಯಕ್ಕ ನಾ ಹೋಗಮ್ ದವಾಖಾನಿಗೆ ಅಂತ ಕೇಸಿನ. ನೋಡಮ್ಮ ಅವನು ಬರ್ತೀನಿ ನನ್ನ ಸಂತೋಷ ಹೋಗ್ಬೇಕು ಎಲ್ಲರೂ ಕಲ್ತ್ ಕೇಸಿ. ಇದು ಪೂರ ನಾನು ನೋಡೋ ಒಂದೇ ಕಡೆ ಬ್ಯಾನಿ ಆಗ್ತಿತ್ತು ಮೊದಲ, ಈ ಕಡೆ ಬ್ಯಾನಿ ಇರ್ತದೆ, ಈ ಕಡೆ ಆಗ್ತಿದ್ದಿಲ್ಲ, ಈ ಕಡೆ ಆದ್ರೆ ಈ ಕಡೆ ಆಗ್ತದೆ. ಈ ಪೂರಾ ಬ್ಯಾನಿಗೆ ಫುಲ್ ಹಿಂಗೆ ಕಣ್ಣು ಹೆಂಗಲ್ಲತ್ತದ ಗೊತ್ತ, ಹಿಂಗೆ ಸಟ್ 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 ಹೊಡ್ಲಿಕತ್ತದ ನೋಡಿ ನನಗೆ. ಅವನಿಗೆ ಅವನು ಶಾಕ್ ಅಲ್ಲತ್ತಾನ, ಅಕ್ಕ ಏನಾಗ್ಯದ ಅಕ್ಕ ನಿನಗೆ ಏನಾಗ್ಯದ ಅಂತ ಕೇಳಕತ್ತಾನ ಅವಾಗ ಅವಾಗಿನ ಹಿಡಿದು. ಹಂಗಾರೆ ಬುಕ್ಕು ತ್ರಾಸ, ಸುಮ್ಮನೆ ಸಾಯ್ಬೇಕು, ಇಂಥದ್ದು ಇರ್ಬಾರ್ದು, ಇಂಥ ಜೀವ ಅನ್ನಿಸ್ತದ ನೋಡಿ.
ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಎಗ್ ರೈಸ್ ಮಾಡ್ತಾಳೆ. ಯಾಕಂದ್ರೆ ಮಮ್ಮಿಗೆ ಈ ಕೈನಾಗ ಜ್ವರ ಅದ. ಅವ್ರ ಮಮ್ಮಿಗೆ ವೆಜ್ ಜ್ವರ, ಕೈ ಕೈ ಬ್ಯಾನಿ ವೆಜ್ ಜ್ವರ.
ಲೇಕಿನ್ कोई नहीं
ಫಿರ್ ಬಿ ಮಮ್ಮಿ ನೋಡ್ರಿ ಗೈಸ್ ಎಗ್ ರೈಸ್ ಮಾಡ್ಲತ್ತಾಳ. ಮಮ್ಮ ಬಿಡು
काम चल रहा है देवराज मम्मी फोन लगा।
ಬಿಡು, ಆಯ್ತಿರ್ಲಕ್ಕ.
ನೋಡ್ರಿ ಈಗ ಸ್ವಲ್ಪ ಎಗ್ ರೈಸ್ ಮಾಡೀನಿ ಪಾರ್ಗಳಿಗೋಸ್ಕರ, ಮತ್ತು ಉಪ್ಪಿನಕಾಯಿ ಅದ, ಉಪ್ಪಿನಕಾಯಿ ಎಗ್ ರೈಸ್ ಉಣ್ತಾರೆ ನೋಡ್ರಿ ಈಗ ಇವರು. ಈಗ ನೋಡ್ರಿ ನಮ್ಮಿಬ್ಬರದು ಅಣ್ದೋದು ಈಗ ಊಟ ಭೀ ಆಯಿತು. ಈಗ ಅವರಿಬ್ಬರು ರೆಡಿಯಾಗಿ ಈಗ ಟ್ಯೂಷನ್ಗೆ ಹೋಗ್ತಾರೆ ನೋಡಿ, ಟ್ಯೂಷನ್ ಟೈಮ್ ಅಲ್ಲತ್ತದ. ನೋಡ್ರಿ ಈಗ ನಮ್ಮ ಅಣ್ಣದವ್ರಿಬ್ರು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ. ಏ ಏ ಕಿಲ್ ಕೇಳ್ರಿ, ಈಗ ಒಂದು ಕಡೆ ನಿಂತೋರಿ ಚಾವ್ ಚಾವ್ ಮಾಡ್ಬಿಡ್ರಿ, ನಂಗೆ ಚೀರ್ಲಕ್ ಆಗಲ್ಲಾಗಿದ್ರೆ ಮತ್ತು ನಾ ಬಾ ಹೊಡಿತೀನಿ ನೋಡಿ. ಏನು ಹೇಳ್ತೀನಿ ಚಿಕ್ಕು ಮಿಕ್ಕು, ಏನು ಹೇಳ್ತೀನಿ?
ಓಕೆ. ಹಾ.
ಬಾಯ್ ಬಾಯ್, ಒಂದು ಸೈಡ್ ನಿಂತು ಹೋಗ್ರಿ, ಟೈಮ್ ಆಗ್ಯದ ನೋಡ್ರಿ. ತಾರಕ್ ಹೋಲತ್ತಾರ ನೋಡ್ರಿ ಟ್ಯೂಷನ್ಗೆ, ಐದೂವರೆಗೆ ಅದವ್ರ ಟ್ಯೂಷನ್.
ಓಕೆ.
ಈಗ ಒಂದು ಸೈಡ್ಲಿ ಹೋಗ್ರಿ ಇಬ್ರು, ಚಾವ್ ಮಾಡಬೇಡ್ರಿ. ಬಾಯ್ ಮಮ್ಮ.
ಬಾಯ್.
ಹ್ಞೂ ಇಲ್ಲಿ ನೋಡ್ರಿ ಎಲ್ಲ ಪ್ಲೇಟ್ ಹಿಂಗೆ ಅವ, ಇವೆಲ್ಲ ಎತ್ತಿಡ್ತೀನಿ ಈಗ, ಬಡ ಬಡ ತೆಗೆದಿಡ್ತೀನಿ ನೋಡ್ರಿ. ನಾ ಈಗ ಒಂದು ಬಕೆಟ್ ಫುಲ್ ಬಟ್ಟೆ ಒಗೆದು ಬಿಟ್ಟಿನಿ. ಮತ್ತಂದ್ರೆ ಇಷ್ಟು ನೋಡ್ರಿ ಈಗ ಇಷ್ಟು ಭಾಂಡೆ ತೊಳ್ಕೊಂಬಿಟ್ಟಿನಿ ಚಂದನತ್ತ. ಈಗ ಎಲ್ಲ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ. ಮತ್ತು ನಾ ಏನು ಮಾಡಿ ಅಂದ್ರೆ ಮನಿನೂ ಒರೆಸ್ಕೊಂಬಿಟ್ಟಿನಿ ನೋಡಿ, ಕಸ ಗುಡಿಸ್ದ, ಮನೆ ಒರೆಸ್ಕೊಂಡ ಎಲ್ಲ ಸ್ವಚ್ಛ ಮಾಡ್ಕೊಂಬಿಟ್ಟಿನಿ ನೋಡ್ರಿ. ನಾ ಎಲ್ಲ ಮನಿಗಿನಿ ಎಲ್ಲ ಐತಿ. ಬಡ ಬಡ ಇವಿಷ್ಟೀಗ ಬಟ್ಟೆ ಒಣಗ್ಸ್ಕೇಸಿರ ನಾನು ಸ್ನಾನ ಮುಗಿಸ್ಕೊಂಬಿಡ್ತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕೆಲಸ ನಮ್ದೀಗ ಕಂಪ್ಲೀಟ್ ಆಗ್ಬಿಡ್ತದೆ ನೋಡ್ರಿ. ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡಿಕೊಂಡು ಚಂದನತ್ತ ಫ್ರೆಶ್ ಆಗಿನ ಎಲ್ಲ ಆಗಿನ ದೇವ್ರಿಗೂ ಎಲ್ಲ ನಮಸ್ಕಾರದ ಎಲ್ಲ ಮಾಡ್ಕೊಂಬಿಟ್ಟ. ಮತ್ತು ಸ್ನಾನಕ್ಕೆ ಹೋಗೋ ಟೈಮ್ನಾಗೆ ಬಟ್ಟೆ ಹಾಕಿ ಹೋಗ್ಬಿಟ್ಟಿದ್ದೆ ಚಂದನತ್ತ. ಈಗ ಬಟ್ಟೆ ಎಲ್ಲ ಒಣಗ್ಯಾವ, ಆದ್ರೆ ಈಗ ರಾತ್ರಿ ಆಗ್ಲಕತ್ತದೆಲ್ಲ ಹಾಕ್ಲಿ ಬೇಡ ಹಂಗೆ ಮಾಡಕತ್ತೀನಿ. ಸೊ ಪಾರ್ಗಳದೇನು ಒಳಗಿನ ಬಟ್ಟೆ ಅವಲ್ಲ, ಚಡ್ಡಿ ಬನಿಯನದು ಎಲ್ಲ ಇಲ್ಲೇ ಮನೆಗೆ ಹಾಕಿ ಸುಮಾರು ಹಾಕ್ಬಿಡ್ತೀನಿ. ಸಂತೋಷ್ ಅವ್ರನ್ನು ಬೆಳಗ್ಗೆ ಉಟ್ಕೊಂಡು ಹೋಗ್ತಾರೆ, ಉಳ್ಕಿದ್ದು ಇದ್ರಾಗೆ ಇಡ್ತೀನಿ, ಅವಾಗ ಬೆಳಗ್ಗೆ ಒಣಗ್ಸ್ಕೊಂಬರ್ತೀನಿ. ಈಗ ಹೋಗ್ಕೆಸಿನ ಚಿಕ್ಕು ಮಿಕ್ಕೂನು ಕರ್ಕೊಂಬರ್ತೀವಿ ನಾ ಪಾಪು ಹೋಗ್ಕೆಸಿನ. ಮತ್ತು ಹಿಟ್ಟು ಕಲಾಸ್ ಆಗ್ಯದ, ಒಂದಿಷ್ಟು ಹಿಟ್ಟು ಗಿಟ್ಟು ತೊಗೊಂಡು ಬರಬೇಕು. ಮತ್ತಂದ್ರೆ ದವಾಖಾನೆಗೂ ತೋರಿಸ್ಕೊಂಬರ್ತೀನಿ. ಸಂತೋಷ್ ಅವ್ರಿಗೆ ಬರ್ಲಕ್ಕಿನ್ನ ಲೇಟ್ ಆಗ್ತದಂತ, ಬರ್ತೀನಿ ಜಲ್ದಿನೇ ಎಲ್ಲತ್ತಿರು. ಮತ್ತು ಆಮ್ಯಾಗೇನು ಅವ್ರ ಆಫೀಸ್ನಾಗ ಮೀಟಿಂಗ್ ಅದು ಏನೋ ಇಟ್ಟಾರಂತ, ಏನೋ ಹೇಳಪ್ಲೇ ಇಲ್ರಿ. ಈಗ ಅವನು ನಮ್ಮ ಸಲುವಾಗಿ ಕೆಲಸ ಮಾಡ್ತಾನೆ, ನಮ್ಮ ಸಲುವಾಗಿ ದುಡ್ಲಿಕತ್ತಾನಲ್ಲ. ತೋ ಥೆರಪಿ ಟೆಸ್ಟಿಗೆ ಅದು ನೋಡಮ್ರಿ, ನಾಳೆ ಹೋಗ್ತೀನಿ. ಈಗ ಫಿಲ್ಹಾಲ್ ಏನು ಮಾಡ್ತೀನಿ ಅಂದ್ರೆ ಇದೇನು ಕಣ್ಣಿನ ತ್ರಾಸಲ್ಲತ್ತವಲ್ರಿ, ಎರಡು ಕಣ್ಣುಗಳು ಅವಲ್ರಿ ಭಾಳ ಸಟ್ಟ ಸಟ್ಟ ಸಟ್ ಹೊಡ್ಲಿಕತ್ತದ. ಒಂದು ಸ್ವಲ್ಪ ಕಿವಾದಾಗಿನ ಹೊಡಲ್ರಿ, ಹಂಗೆ ಹೊಡ್ಲಿಕತ್ತವ ನೋಡ್ರಿ. ಮತ್ತು ದಮ್ ಬಂದಂಗೆ ಆಗ್ಲಕತ್ತದ, ತಲೆ ಒಂದು ಸಿಡ್ಲಿಕತ್ತದ. ಅಂದ್ರೂ ಹಿಮ್ಮತ್ ಮಾಡಿ ಇಷ್ಟು ಕೆಲಸ ಮಾಡ್ಕೊಂಡೇನಿ, ಯಾಕಂದ್ರೆ ಯಾವಾಗಾದರೂ ನಾನೇ ಮಾಡ್ಬೇಕು. ಸುಮ್ ಸಾವ್ಕಾಸ ಸಾವ್ಕಾಸ ಒಕ್ಕೊಂಬಿಟ್ಟು ಎಲ್ಲ ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟಿನಿ. ಭಾಂಡೆ ಕಸ ಮನೆ ಒರ್ಸೋದು ಬಟ್ಟೆ ಗಿಟ್ಟಿ ಎಲ್ಲ ಆಗ್ಯದ, ಬರೀ ಅಡುಗೆ ಉಳ್ದದ. ಈಗತ್ತೆ ಅಡುಗೆ ಮಾಡ್ಕೊಂಬಿಡ್ತೀನಿ. ಫಸ್ಟ್ ಈಗ ಅವ್ರಿಗೆ ಹೋಗಿ ಕರ್ಕೊಂಡು ದವಾಖಾನೆಗೆ ಹೋಗಿ ಬರ್ತೀವಿ ನಾವು.
ನೋಡ್ರಿ ಗೈಸ್, ಈಗ ನಾವು ಟ್ಯೂಷನ್ ಬಂದಿದ್ವಿ. ತೋ ಮಮ್ಮಿ ಇಲ್ಲಿ ಇಲ್ಲಿ ಡಾಕ್ಟರ್ ಬಲ್ ಬರ್ಲಕ್ ಹೇಳು, ಸೊ ನಾವು ಬಂದೀವಿ.
ಒಳಗಿನ ಭಾಳ ಮಂದಿ ಅರ ರೀ, ಏಸ್ ಮಂದಿ ನಾಲ್ಕೈದು ಮಂದಿ ಗ್ಲುಕೋಸ್ ಇರಿಸ್ಕೊಳಕತ್ತಾರ ನೋಡ್ರಿ. ನಡಿ ಹೋಗಂಬ ಬಾ ಹೋಗಂಬ ನೀವು ತೆಗಿ.
ಇಲ್ಲಾಂದ್ರೆ ನಮ್ ನಮ್ಮ ಪಾಳಿ ಬರ್ಲತ್ತ. ನೋಡ್ರಿ ಗೈಸ್, ಇಲ್ಲಿ ನಾವು ಈಗ ಡಾಕ್ಟರ್ ಬಲ್ ಬಂದೀವಿ.
फीवर नहीं है लेकिन ना थोड़ा सर में दर्द हो रहा है, लेकिन आर्म जो है ना बहुत ज़्यादा दर्द कर रहा है, बहुत ज़्यादा पेन कर रहा है और ये वाले हाथ में बहुत दर्द हो रहा है।
कब से हो रहा है ये?
ये मॉर्निंग से हो रहा है।
ನೋಡ್ರಿ ಗೈಸ್, ಇಲ್ಲಿ ಈಗ ಮಮ್ಮಿಂದ ಕೈ ಚೆಕ್ ಮಾಡಿಸ್ತಾರ.
ನೋಡ್ರಿ ಈಗ ಇಲ್ಲಿ ಈಗ ಮಮ್ಮಿ ದವಾ ತೋರತ್ತಳ.
वो पीछे वाला बैंक बैलेंस भी कर लिया ना इसमें? बैंक बैलेंस भी है ना ये वाला?
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನಿಂಗೆ ಸಾಮಾನು ತೊಗೊಳತ್ತಾರ, ಹಿಟ್ಟು, ಸಾಬೂನ್ ಮತ್ತೆ ಬೇರೆ ಬೇರೆ ಸಾಮಾನು ತರತ್ತಾರ.
ಸಾಬಾರ್ ಐಸ್ ಕ್ರೀಮ್ ತೊಲತ್ತಾರ ನೋಡ್ರಿ. ಈಗ ಮೂರು ಮಂದಿ ಐಸ್ ಕ್ರೀಮ್ ತಿಲ್ಲತ್ತಾರ ನೋಡ್ರಿ ಅವ್ರು.
ಮಮ್ಮ, ಚಾಕ್ಲೇಟ್ ಬೇಕು ನಂಗೆ, ಇಪ್ಪತ್ತು ರೂಪಾಯಿ ಅದ ಅದು.
ತಗೋ ಮತ್ತ.
ಅಂಕಲ್.
ನೋಡ್ರಿ ಈಗ ನಮ್ಮ ಅಣ್ಣದವ್ರ ಐಸ್ ಕ್ರೀಮ್ ತಿಲ್ಲತ್ತಾರ ನೋಡ್ರಿ. ಅವ ಬೇರೆ ತೊಗೊಂಡನು, ಇವ ಬೇರೆ ತೊಗೊಂಡ ನೋಡ್ರಿ. ಎಟ್ ನಾಟಕ ನಡದ ನೋಡ್ರಿ ಇಬ್ಬರದು. ತಿನ್ನಲಕ್ಕ ಅವ್ರ ಐಸ್ ಕ್ರೀಮ್. ನಾನು ನೋಡ್ರಿ ದವಾಖಾನಿ ಎಲ್ಲ ತೋರಿಸ್ಕೊಂಡು ಬಂದ. ಮತ್ತಂದ್ರೆ ಹಿಟ್ಟ, ಮತ್ತಂದ್ರೆ ಸಾಬೂನ, ಪಾರುಗಳು ಐಸ್ ಕ್ರೀಮ್ ಅದು ತಿಂದ್ರು. ಕೊತ್ತಂಬರಿ, ಪುದೀನ, ಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ತೋ ಮುಂದಿನ ಏನೇನು ಆಗ್ತದ ಏನೇನಿಲ್ಲ ನೋಡಮ್ರಿ. ಲೈಫ್ನಾಗ ಲೈಫ್ ಅನ್ಬೇಕು ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾನೆ ಇರ್ತಾವೆ, ಹೌದಿಲ್ಲ? ತೋ ನಿಮ್ದೆಲ್ಲರದು ಕಮೆಂಟ್ ಜಸ್ಟ್ ನಾ ಈಗ ನೋಡ್ದೆ. ಬೆಳಗ್ಗೆ ಹಿಡ್ದು ನಾ ಯಾ ಫೋನೇ ಹಿಡ್ದಿದ್ದಿಲ್ಲ ನೋಡ್ರಿ, ಒಟ್ಟು ಕಮೆಂಟೇ ನೋಡಿದ್ದಿಲ್ಲ. ವಿಡಿಯೋಸ್ಗಳು ಏನಾಗಲೇ ಸಂಜೆಗೆ ಎದ್ದಾಗ ಮಾಡಿದಷ್ಟೇ ಖರೆ. ಅದಕ್ಕೆ ಕೂತ್ ಫೋನ್ಗೆ ನಾ ಏನೂ ನೋಡಿಲ್ಲ, ಯಾಕಂದ್ರೆ ಸ್ವಲ್ಪ ಕಣ್ಣು ಬೆನ್ನಿ ಎಲ್ಲ ಹೆಚ್ಚಿಗೆ ಫೋನ್ ನೋಡ್ಬಾರ್ದಂತ ಬಿಟ್ಟಿದ್ದಿ. ಮತ್ತು ಇನ್ನೊಂದು ಮಾತು ಏನಂದ್ರೆ, ಹಂಡ್ರೆಡ್ದಾಗ ಅಂತಾರಲ್ರಿ, ನೈಂಟಿ ನೈನ್ ಪರ್ಸೆಂಟ್ ನೀವೆಲ್ಲರೂ ಇಷ್ಟು ಒಳ್ಳೆ ಕಮೆಂಟ್ ಹಾಕಿರಿ. ಎಲ್ಲರಿಗೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ಲರೂ ಹೇಳಕತ್ತೀರ, ಅಕ್ಕ ನೀವು ವಿಡಿಯೋ ಮಾಡು, ನಿನ್ನ ವಿಡಿಯೋ ಅಂದ್ರೆ ನಮಗೆಲ್ಲರಿಗೆ ಭಾಳ ಇಷ್ಟ ಅಂದ್ರೆ ಒಂದು ಎರಡು ತುಕ್ಕ ನಡೀತದ. ಅವ್ರು ಬ್ಯಾಡ್ ಕಮೆಂಟ್ ಹಾಕಿದ್ರೆ ಭೀ ನನಗೇನು ಅದಕ್ಕೆ ಸಮಾನ ಅಂತ ಕೇಸಿ ನಾ ಒಕ್ಕಾಡ್ಬಿಡ್ತೀನಿ, ತಲೆ ಖರಾಬ್ ನಾ ಮಾಡ್ಕೊಂಗಿಲ್ಲ. ತೋ ನಾ ಯಾಕೆ ಬಿಡ್ಬೇಕಂತ ಅಲ್ಲಕತ್ತಿದಂದ್ರೆ ರೀಸನ್ ಏನಂದ್ರೆ ನೋಡ್ರಿ, ಸುಮ್ಮನೆ ಇದ್ರ ನಿಂತ ಏನು ಅರ್ನ್ ಒಂದು ಆಗಲಾಗ್ಯದ, ಮತ್ತಂದ್ರೆ ಸಬ್ಸ್ಕ್ರೈಬರ್ನು ಹೆಚ್ಚಿಗೆ ಆಗಲಾಗ್ಯಾರ, ಮತ್ತು ವ್ಯೂನು ಹೆಚ್ಚಿಗೆ ಆಗಲಾಗ್ಯದ. ನಂಗೆ ಇನ್ಸ್ಟಾಗ್ರಾಮ, ನನ್ನ ಟಿಕ್ಟಾಕ್ದಾಗ ನೀವೆಲ್ಲರೂ ನೋಡಿ, ಇನ್ಸ್ಟಾಗ್ರಾಮ್ದಾಗ ನನಗೆ ಒಂದು ಲಕ್ಷದ ಹದಿನೆಂಟು ಸಾವಿರ ಜನ ಫಾಲೋವರ್ಸರ. ನನಗೆ ಟಿಕ್ಟಾಕ್ ಇತ್ತಲ್ರಿ, ಸೊ ಅದ್ರಾಗಂತೂ ನನ್ನ ಮಿಲಿಯನ್ದಾಗ ವ್ಯೂ, ಮಿಲಿಯನ್ದಾಗ ಫಾಲೋವರ್ಸ್ ಇದ್ದೀರಿ ನನಗೆ. ತೋ ನನ್ಗೆ ಆಸೆ ಇಲ್ಲ ಅಷ್ಟಷ್ಟು ಇರ್ಬೇಕಂತ ಕೇಸಿ ಅಟ್ಲೀಸ್ಟ್ ನಾ ಮೆಹನತ್ ಮಾಡತ್ತೀನಿ, ಅದಕ್ಕೆ ಫಲಾರೇ ಸಿಗ್ಬೇಕಲ್ರಿ, ಹೌದಿಲ್ಲ? ನಾ ಯಾವಾಗ ನವಂಬರ್ ಹಿಡಿದು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ, ಎರಡು ತಿಂಗಳಿಗೊಮ್ಮ ಮೂರು ತಿಂಗಳಿಗೊಮ್ಮೆ ಪೇಮೆಂಟ್ ಅದು ಹತ್ತು ಹದಿನೈದು ಸಾವಿರ ಪೇಮೆಂಟ್ ನಾವು ಯಾಕಡೆನೂ ಹತ್ತಂಗಿಲ್ಲ, ಹೌದಿಲ್ಲ? ಸೊ ಅಟ್ಲೀಸ್ಟ್ ನಾವು ಮಾಡಿದ ತಕ್ಕಂತೆ, ನಾವು ಮೆಹನತ್ ಮಾಡಿದ ತಕ್ಕಂತೆ ತಿಂಗ್ಳಿಗೆ ಒಂದು ಇಷ್ಟೇ ಬರಬೇಕು, ಒಂದು ನಾವು ಯೂಸ್ ಮಾಡ್ಕೊಬೋದು, ಒಂದು ಕೆಲ್ಸಕ್ಕೆ ನಾವು ಯೂಸ್ ಮಾಡ್ಕೋಬೇಕು, ಹೌದಿಲ್ಲ? ಹಂಗಾರೆ ಬರಬೇಕು, ಹೌದಿಲ್ಲ? ನಂದು ಏನು ಮೋಟಿವೇಶನ್ ಇತ್ತು ಅಂತಂದ್ರೆ ನೋಡಿರಿ, ಫಸ್ಟ್ ಆಫ್ ಆಲ್ ನಂಗೆ ವಿಡಿಯೋ, ಡ್ಯಾನ್ಸ, ಮ್ಯೂಸಿಕ್, ಫೋಟೋಸ್ ಅಂದ್ರೆ ನನಗೆ ಭಾಳ ಇಷ್ಟ. ಮತ್ತು ನಾನು ಸಂತೋಷಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ನನಗೆ ಭಾಳ ಆಸೆ. ಯಾಕಂದ್ರೆ ಅವ ಒಬ್ಬನೇ ದುಡಿಲಿಕತ್ತಾನಲ್ಲ, ತೋ ನಾನು ಅವ್ನಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ ಅಂದ್ರೆ ಅವನಿಗೂ ಸ್ವಲ್ಪ ಕಷ್ಟ ಕಮ್ಮಿ ಆಗ್ತದಂತ ನನ್ನ ಭಾವನೆ ಅದ ನೋಡಿರಿ. ನಾನು ಕರೆಕ್ಟ್ ಹೇಳ್ತೀನಿ, ತಪ್ಪು ಹೇಳ್ತೀನಿ ಕಮೆಂಟ್ನಾಗ ಅದು ಭೀ ನೀವು ಹೇಳ್ರಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೆ ಶೇರ್ ಮಾಡಿರಿ.
ನಿಮ್ಮೆಲ್ಲರ ಕಮೆಂಟ್ಸ್ಗಳು ನೋಡಿ ನನಗೆ ಇಷ್ಟು ಖುಷಿಯಾಗದ, ಇಷ್ಟು ಖುಷಿಯಾಗದ. ಎನರ್ಜಿ ಅಂದ್ರೆ ಎನರ್ಜಿ ಬಂದಂಗೆ ಆಗ್ಲಕತ್ತದ ನೋಡ್ರಿ. Thank you so much. ಯಾಕಂದ್ರೆ ಒಬ್ಬರ ಲೈಫ್ನಾಗ ಪ್ರಾಬ್ಲಮ್ಸ್ ಅವ ಅಂದ್ರೆ ನೋಡಿ ನಗಬಾರ್ದು, ತಪ್ಪು ತಪ್ಪಾಗಿ ಕಮೆಂಟ್ ಆಗಬಾರ್ದು. ನಿಮ್ದೊಂದು ಒಳ್ಳೆ ಕಮೆಂಟ್, ಒಂದು ಸ್ಮೈಲ್ ಕೊಟ್ಟರೆ, ಒಂದು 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 ಏನಂತಾರ ಒಂದು ಸೂಪರ್ ಅಂತ ಹಾಕಿದ್ರೆ ಭೀ ನಂಗೆ ಭಾಳ ಖುಷಿ ಆಗ್ತದೆ. ನೋಡಪ್ಪ ಇವ್ರು ನನ್ಗೆ ಒಳ್ಳೇದಾಗಿ ಮಾತಾಡ್ಲಕತ್ತಾರ ಅನ್ಕೇಸಿನ. ತೋ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ thank you, thank you so much ನೋಡ್ರಿ. ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕತ್ತೀನಿ. ಮತ್ತು ಈಗ ಸ್ವಲ್ಪ ನನಗೆ ಆರಾಮ್ನೂ ಇರಲಾಗ್ಯದ, ಸ್ವಲ್ಪ ಬಿ ಪಿ ಹೈ ಆಗ್ಯದ ಅಂತ ನನಗೆ, ಯಾಕೆ ಉಸಿರಾಡೋಕೆ ಪ್ರಾಬ್ಲಮ್ ಆಗ್ಲತ್ತದಂತ. ಥೆರಪಿ ಟೆಸ್ಟಿಗೆ ಹೋಗ್ಬೇಕಂತಲ್ಲತ್ತೀವಿ. ಇನ್ನೂ ಸಂತೋಷ ನಾ ಯಾವಾಗ ಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹೊಂಟೀನಿ ಹೊಂಟೀನಿ ಅಲ್ಲಕತ್ತಾರ. ಮತ್ತಂದ್ರೆ ಕಣ್ಣು ಯಾಕೆ ಬ್ಯಾನಿ ಅಲ್ಲತ್ತಂತ ಫೋನ್ನ ಭಾಳ ಯೂಸ್ ಮಾಡ್ಲತ್ತೀನಲ್ರಿ. ನಾ ಫೋನ್ ಮೊದಲು ಯೂಸ್ ಮಾಡ್ತಿದ್ದಿಲ್ಲ ರೀ, ಫೋನ್ ಭಾಳ ಯೂಸ್ ಮಾಡ್ಲತ್ತೀನಿ ರೀ. ಅಂದು ಈ ಯೂಟ್ಯೂಬ್ ಚಕ್ಕರ್ದಾಗ ಬಂದೇನಲ್ಲ, ಫೋನ್ ಭಾಳ ಯೂಸ್ ಮಾಡ್ಲತ್ತೀನಿ. ಅದರ್ನಿಂದ ಕಣ್ಣು ಬ್ಯಾನಿ ತಲೆ ಬ್ಯಾನಿ ಹೆಚ್ಚಿಗೆ ಆಗ್ಲತ್ತದಂತ. ಸೊ ಡಾಕ್ಟರ್ ಸ್ವಲ್ಪ ಕಡಿಮೆ ಮಾಡಂತಂದಾರ ನೋಡ್ರಿ ನನಗೆ, ಅದನ್ನು ಓಕೆ ಅಂದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ Ambika Santosh kutumbaಕ್ಕೆ ಇರಲಿ ಅಂತ ಹೇಳ್ಕೊತ ಈಗ ಒಂದು ಸ್ವಲ್ಪ ಅನ್ನ ಸಾರು ಮಾಡಿ ಬಿಡ್ಬೇಕಂತಲ್ಲತ್ತೀನಿ. ನಾವು ಕಷ್ಟಪಡ್ಲತ್ತೀನಿ ಅಂದ್ರೆ ನಮ್ಮ ಮಕ್ಕಳಿಗೂ ಕಷ್ಟಪಡೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ಮಿಕ್ಕೋಣ ಅಂದ್ರೆ ಸ್ವಲ್ಪ ಇದು ಉಳ್ ಏನು ಮಾವಿನಕಾಯಿ ತೊಗೊಂಡು ತಿಲ್ಲಕತ್ತ ನೋಡ್ರಿ. ಚಿಕ್ಕು ಅಂದ್ರೆ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾನ, ಅಲ್ಲೇ ಕೂತು ಹೋಮ್ವರ್ಕ್ ಮಾಡ್ತೀನಿ ಮಮ್ಮಿ ಅಂತ. ಯಾಕಾಗಲ್ಲ ತಗೋಪ್ಪ ಅಂತ ನಾನು ಬಿಟ್ಟೀನಿ. ಸೊ ಈಗ ಬಡ ಬಡ ಸ್ವಲ್ಪ ನಾ ಬ್ಯಾಳಿಗೆ ಇಟ್ಟು ಬರ್ತೀನಿ ರೀ. ಬ್ಯಾಳಿ ಸಾರು ಮಾಡ್ಬೇಕಂತ ಕೇಸಿಂದ್ರ ಒಂದು ಎರಡು ಮೂರು ನೀರಾಗ ಬ್ಯಾಳಿ ಚಂದ ತೊಳ್ಕೊಂಡು ಬಿಟ್ಟಿನಿ. ಮತ್ತು ಎರಡು ಟಮಾಟೆ ಕೊಯ್ದು ಹಾಕೀನಿ, ಮತ್ತಂದ್ರೆ ಉಪ್ಪು ಹಾಕೀನಿ, ಮತ್ತಂದ್ರೆ ಅದ್ರಾಗ ಒಂದು ನಾಲ್ಕೈದು ಈಗ ಆಲೂಗಡ್ಡಿನೂ ಹಾಕೊಂಡ್ಬಿಟ್ಟಿನಿ ನೋಡ್ರಿ. ನಾನು ಒಂದೊಂದು ಸಲ ಹಿಂಗೆ ಭೀ ಮಾಡ್ಕೊತೀನಿ, ಯಾಕಂದ್ರೆ ನಿಮ್ಮಲ್ಲಿ ಟೈಮ್ ಉಳಿತಾಯ ಆತದ ನೋಡಿ. ನೀವು ಭೀ ಒಂದು ಸಲ ನಿಮ್ಮ ಮನ್ಯಾಗ ಹಿಂಗೆ ಮಾಡ್ಕೇಸಿನ ನಂಗೆ ಆಲೂ ಪರೋಟ ಏನರೆ ಮಾಡೋದಿತ್ತಲ್ಲ, ನಾನು ಬ್ಯಾಳಿ ಕುದಿಸೋದಿತ್ತಲ್ರಿ, ಅದ್ರೊಳಗೆ ನಾನು ಹಾಕು ನಾನು ಕುದಿಸ್ಕೊಂಡು ಬಿಡ್ತೀನಿ ನೋಡ್ರಿ. ಈಗ ಇದಕ್ಕೊಂದು ಐದಾರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಎರಡು ಚಂದ ಕುದಿಬೇಕಲ್ಲ, ಒಂದು ಐದಾರೇ ಮ್ಯಾಕ್ಸ್ ಟು ಮ್ಯಾಕ್ಸ್ ಮಾಡ್ಕೊತೀನಿ. ಮತ್ತಂದ್ರೆ ಐದು ಕೆ ಜಿ ಹಿಟ್ಟು ತೊಗೊಂಡು ಬಂದಿದ್ವಿ ನೋಡ್ರಿ. ಒಂದ್ಬಲ ನಮ್ಮದು ಆಶೀರ್ವಾದ ಆಟ ಖಲಾಸ್ ಆಗೈತಂತ, ಇದು ಯಾಕದ ಬೈನಿ ಇದು ಚಂದದ ಆತಲತ್ತನು ಇದೇ ತೊಗೊಂಡು ಬಂದ್ವಿ. ಮತ್ತಂದ್ರೆ ಮೆಣ್ಸಿಕಾಯಿ, ಪುದೀನ, ಕೊತ್ತಂಬರಿ ಇವನ್ನು ತೊಗೊಂಡು ಬಂದೀನಿ ನೋಡ್ರಿ. ಸೊ ಇದಕ್ಕೆ ಫಸ್ಟಿಗೆ ಸೀಟಿ ಮಾಡ್ಕೊತೀನಿ. ಇದು ಆಗತನ ಇಷ್ಟು ಚಂದ ಹಸನ್ ಮಾಡ್ಕೊತೀನಿ, ಹೆನ್ಕ ಆತದೆ ಪಾಣೆ ಹೊಡೆದು ಆಮ್ಯಾಗ ರೈಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ರಿ ಯಾರು ಬಂದ್ರೆ ಮನೆಗೆ
ಟೈಮ್ ಎಷ್ಟಾಗಿದೆ?
ಎಷ್ಟು ಖುಷಿ ಆಗ್ಯದ.
ಪಾಪ ಜಲ್ದಿ
ಒಂಬತ್ತು ನಲ್ವತ್ತಾಗ್ಯದ. ಅದೇ ಜಲ್ದಿ ಏನದು
ಅದು ಪಾಪ
ಫುಲ್ ಕೂಲ್ ಡ್ರಿಂಕ್ ಪಾರ್ಟಿ ನಡೆದದ ಅವ್ರದ್ದು ಜೋರ್ನತ್ತ.
ಕುಡಿ ಸ್ವಲ್ಪ.
ಬಿಟ್ಟಿಯಪ್ಪ ಎಲ್ಲ.
ಅರೆ ಅದು ಇಲ್ಲ, ಬೇರೆ. ಅರೆ ಬೇರೆ ಕುಕ್ಕ ಕುಲೆ.
ಇಟ್ಟರೆ ನಾಟಕ ನಡ್ದದ ನೋಡು. ನೋಡ್ರಿ ನಾ ಬ್ಯಾಳಿ ಕುದಿಸ್ಕೊಂಡಿನಿ, ಇದ್ರಾಗ ಖಾರ ಉಪ್ಪು ಅರಿಶಿಣ ಎಲ್ಲ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಸ್ವಲ್ಪ ಚಂದನ ತಮ್ಮ ಗುಚ್ಕೊಂಡಿನಿ. ಮತ್ತಂದ್ರೆ ಆಲೂ ಕುದಿಸ್ಕೊಂಡಿದ್ದಲ್ರಿ, ಸ್ವಲ್ಪ ಗಲಿ ಬಿಲಿ ತೊಳ್ಕೊಂಡು ಅದೇ ನೀರು ಇದ್ರಾಗ ವಾಪಸ್ ಹಾಕ್ಕೊಂಡು ಇದಕ್ಕೀಗ ಫ್ರಿಜ್ನಾಗ ಎತ್ತಿಟ್ಬಿಡ್ತೀನಿ. ಮತ್ತು ಒಂದಿಷ್ಟು ಪಾಪಡ್ ಫ್ರೈ ಮಾಡ್ಕೋಬೇಕಲ್ಲತ್ತೀನಿ. ಸಾರು ಮಾಡೋಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನೂ ಕಟ್ ಮಾಡಿ ಇಟ್ಕೊಂಡಿನಿ. ಫಸ್ಟ್ ಇದ್ರಾಗ ಒಂದು ಸ್ವಲ್ಪ ಪಾಪಡ ಫ್ರೈ ಮಾಡಿಕೊಂಡು ಆಮ್ಯಾಗ ಇದಕ್ಕೆ ಸಾರು ಪಾಣೆ ಹೊಡ್ಕೊತೀನಿ ನೋಡ್ರಿ. ಈಗ ಬಡ ಬಡ ಮಾಡ್ಕೊತೀನಿ.
ಒಣ ಅನ್ನ ಅನ್ನ ಇರ್ಲಾಕ್ ಬಿಡು ಸುಮ್ಮ ಪಾರುಗಳಿಗೆ ಅಂತ ಒಂದಿಷ್ಟು ಈಗ ಪಾಪಡ್ ಫ್ರೈ ಮಾಡ್ಕೊಲತ್ತೀನಿ. ಜಲಡಿಯಲ್ಲಿಟ್ಟು ಹೊಸ ಜಲಡಿ ಯೂಸ್ ಮಾಡಕತ್ತೀನಿ ನೋಡ್ರಿ. ಕಡಾಯಿನೂ ಯೂಸ್ ಮಾಡ್ತೀನಿ, ಅದ್ರಾಗ ಏನಾರೇ ಫಸ್ಟ್ ಸ್ವೀಟ್ ಮಾಡ್ತೀನಿ, ಆಮ್ಯಾಗ ಅದ್ರಾಗ ಬೇರೆ ಏನಾರೇ ಪಲ್ಯ ಗಿಲ್ಲ ಮಾಡ್ತೀನಿ. ತೆಗಿತೀನಿ ಇದಕ್ಕೆ ಪಟ ಪಟ. ನೋಡ್ರಿ ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಸಾರು ಪಾಣೆ ಹೊಡ್ಕೊಲತ್ತೀನಿ ನೋಡ್ರಿ. ಎಣ್ಣೆ ಬೊಕ್ಕಳು ಕಾಯ್ದು ಬಿಟ್ಟದ. ಇದಕ್ಕೀಗ ಬಡ ಬಡ ಈಗ ಸಾರು ಪಾಣೆ ಹೊಡ್ಕೊತೀನಿ. ಸಾಸ್ವಿ ಜೀರಿಗೆ ಹಾಕೊಂಡಿನಿ. ಎಣ್ಣೆ ಒಂದು ಬೊಕ್ಕಳು ಚಟ ಚಟ ಅಲ್ಲಕತ್ತತ್ತು ಗರಮಾಗಿ. ಈಗ ಈಗ ಫ್ರೈ ಆಗಲಿ, ಆಮ್ಯಾಗ ಬ್ಯಾಳಿ ಹೊಯ್ಕೋತೀನಿ ನೋಡ್ರಿ. ಈಗ ಪಾಣೆ ಚಂದನತ್ತ ಈಗ ಆಗ್ಯದ. ಇದ್ರಾಗ ಈಗ ಸಾರು ಹಾಕೊಂತೀನಿ. ಸಾರ ರೆಡಿ ಆಗ್ತದೆ ನೋಡ್ರಿ. ಸಾರ್ನಾಗ ಒಂದು ಪಾಪಡ್ ಬಿದ್ದಿತ್ತು, ನಾ ನೋಡಿಲ್ಲೇನ, ಹಾಗೆ ಮುಗಿಚದಕ್ಕೆ ಹಾಗೆ ಹಾಕ್ಬಿಟ್ಟೀನಿ ನೋಡ್ರಿ. ಇರ್ಲಾಕ್ ಬಿಡು, ಪಾಪಡಿ ಅದಲ್ಲಿ ಬೇರೆ ಏನದ. ಈಗ ಸಾರು ರೆಡಿ ಆಗ್ಲಕತ್ತದ ನೋಡ್ರಿ. ಪಾಪಡ್ ಇಷ್ಟು ಈಗ ಫ್ರೈ ಮಾಡ್ಕೊಂಡ್ಬಿಟ್ಟಿನಿ. ಒಂದೋರಿಗೆ ಕೊಡ್ತೀನಿ ತಿನ್ನಲಕ್ಕ, ಸುಮ್ಮ ಟೈಮ್ ಪಾಸ್ ಮಾಡಲಕ್ಕ. ಪಟ ಪಟಿಗೆ ಅನ್ನ ತೊಳೆದು ಇಟ್ಬಿಡ್ತೀನಿ ನೋಡ್ರಿ. ನಾನು ಸಾರನು ಮಾಡ್ಕೊಂಬಿಟ್ಟ, ಹಪ್ಪಳನು ಕ ತಳಸ್ಕೊಂಡ್ಬಿಟ್ಟಿನಿ, ಮತ್ತಂದ್ರೆ ರೈಸ್ನು ಇಟ್ಬಿಟ್ಟಿನಿ ನೋಡ್ರಿ. ಈಗ ಅನ್ನ ಆಯ್ತಂದ್ರೆ ಎಲ್ಲ ಕಲ್ಪಿಸಿಂದ ಊಟ ಮಾಡಬೇಕು. ಹಾಗೆ ಒಂದು ಮೊಸರಿನ ಪ್ಯಾಕೆಟ್ನು ತೊಗೊಂಬಂದದ. ಈಗ ಅಡ್ಗೆ ಆಲ್ಮೋಸ್ಟ್ ರೆಡಿ ಆಗ್ಯದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಪರಾಠ ಮಾಡ್ಲತ್ತಾಳ. ಮಮ್ಮಿ ಆರಾಮ್ ತಪ್ಪದ ಅಂದ್ರೆ ಭೀ ಮಮ್ಮಿ ಮಾಡ್ಲತ್ತಾಳ ನೋಡ್ರಿ.
ಮತ್ತು ಮಕ್ಕಳು ಕೇಳೋದಂದ್ರೆ ಮಾಡೇಬೇಕಲ್ರಿ, ಮಕ್ಕಳ ಸಲುವಾಗಿ ಮಾಡಲೇಬೇಕಲ್ರಿ. ತಾಯಿದವ್ರಿಗೆ ಎಷ್ಟೇ ಆರಾಮ್ ತಪ್ಪಲಿ, ಏನೇ ಮಾಡಲಿ, ನಾವು ಭೀ ಸಣ್ಣವ್ರು ಇದ್ದಾಗ ನಮ್ಮ ಮಮ್ಮಿನೂ ನಮ್ಮ ಪಪ್ಪನೂ ನಮಗೋಸ್ಕರ ಎಲ್ಲ ಮಾಡಿರ್ಬೇಕಲ್ರಿ. ಅವ್ರನ್ನೂ ಎಲ್ಲ ನಮಗೋಸ್ಕರ ಮನ್ಯಾಗ ಕಷ್ಟಪಟ್ಟಾರಲ್ರಿ. ಸೊ ಇದೊಂದು ಚಪಾತಿ ಮಾಡ್ಕೊಡೋದೇನು ಹೊಡ್ಮಾತೀನಿ ನೋಡ್ರಿ. ಈಗ ನಮ್ದೆಲ್ಲ ಅಡುಗೆ ರೆಡಿ ಆಗ್ಯದ. ಈಗ ಊಟ ಮಾಡಕತ್ತೀವಿ ನೋಡ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ. ಹಪ್ಪಳ ಫ್ರೈ ಮಾಡ್ಕೊಂಡಿನಿ, ಮತ್ತಂದ್ರೆ ಬ್ಯಾಳಿ ಸಾರು ಮಾಡ್ಕೊಂಡಿನಿ, ರೈಸ್, ಮತ್ತಂದ್ರೆ ಪರೋಟ, ಉಳ್ಳಾಗಡ್ಡಿ ಆ್ಯಸ್ it is, ಹಿಂಡಿ, ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮ್ಮಂತ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಿ. ಮಸ್ತನತ್ತೀಗ ಊಟ ನಡ್ದದ ನೋಡ್ರಿ ಎಲ್ಲರದು ಫುಲ್ ಫ್ಯಾಮ್ಲಿ ಕೆ ಸಾಥ. ಚಿಕ್ಕು ಮಿಕ್ಕು ಪಾಪು ಆ ಕಡೆ ಕೂತಾರ, ನಾವು ಈ ಕಡೆ ಕೂತೀವಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡ್ತೀವಿ. ಮಸ್ತ್ ಇರ್ತದ. ಮೊಸರ, ಪರೋಟ, ಹಪ್ಪಳ, ರೈಸ್, ಬ್ಯಾಳಿ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್ಮಂತ. ನಮ್ ನೋಡ್ರಿ ಊಟ ಅದು ಎಲ್ಲ ಇತ್ತು. ಈಗ ಆರಾಮ್ಸೆ ಈಗ ಮನ್ಕೊಂಡ್ಬಿಡ್ಬೇಕು ನೋಡ್ರಿ. ಗೋಲಿ ಅದು ಎಲ್ಲ ತೊಗೊಂಡ್ಬಿಟ್ಟಿನಿ. ಹಾಸ್ಪಿಟಲ್ ಅದು ಹೋಗಿದ. ಕಣ್ಣಂದ್ರೆ ಕಣ್ಣು ಬ್ಯಾನಿ ಅಲ್ಲಕತ್ತಾವ, ಮ್ಯಾಗಿನಿ ತಂದು ತಲೆ ಸಿಡ್ಲಿಕತ್ತದ, ಏನು ಅಲ್ಲತ್ತದೇನೋ ಒಟ್ಟ ಗೊತ್ತಾಗಲ್ಲಾಗ್ಯದ. ಥೆರಪಿ ಟೆಸ್ಟಿಗೆ ಹೋಗ್ಬೇಕಂದ್ರೆ ಡಾಕ್ಟ್ರ್ ಇದ್ದಿದ್ದಿಲ್ಲ ಅಂತ ತೋ ಹೋಲ್ ಬಿಡು ಅಂತ ಕೆಸಿಂದ ಬಿಟ್ಟೆವು. ತೋ ನೋಡಮ್ರಿ ನಾ ಏನೇನು ಆಗ್ತದೆ, ಏನೇನು ಸುದ್ದಿ ಮುಂದೆ ಕೆಸಿನ. ಹೌದಿಲ್ಲ? ಎಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದೆ, ಎಲ್ಲರೂ ಏನು ಮಾಡಬೇಕು?
ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಹ್ಞೂ ಇದೇ ಮುಖಾಂತರ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ತೋ ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಿಡಾಮಿ. ನಾಲ್ಕು ದಿನ ಜೀವನ ಅದ. ನಾವು ನಿಮ್ಮೋರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀರಿ.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.
ಒಳ್ಳೇದು ಮಾಡಿ.